Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬೆಂಕಿ ಅಂತ ಇವಾಗ Clean like water.
Full ಇದರಲ್ಲಿ.
ಮಕ್ಕಳ ಒಂದು ಇದ್ರಲ್ಲಿ.
ಅದಕ್ಕೇನೆ ಫುಲ್ಲು ಜೋಶಲ್ಲಿ.
ಸೋನು ಸೋನು ಸ್ಟೆಪ್ ಹಾಕಂಗೆ.
ಅಲ್ಲೆಲ್ಲ ಹಾಳಾಗೋ ತಿಪ್ಪೆ ಗುಂಡೆ ಆಗಿದೆ.
ಸೆಲೆಕ್ಷನ್ ಫಸ್ಟ್ ಅಂತ.
ಸ್ವಲ್ಪ ಸ್ವಲ್ಪ ಕೊಡ್ತೀನಿ. ಅಲ್ಲಿ ಟಚ್ ಆಗಿದ್ರೆ ಬುಳುಕ್ ನುಂಗ್ಬಿಡ್ಬೇಕು. ನೋಡೋಣ ನೋಡೋಣ, ಮಾತ್ರ ಸೈಡ್ಗೆ ಹೋಯ್ತು. ಹಂಗೆ ನುಂಗು. ಮಾಮ, ಯಾರು ನೆಕ್ಸ್ಟ್? ಅಲ್ಲಿ ಚೆನ್ನಾಗಿರೋ ಬನ್ನಿ. ಅಲ್ಲುಜ್ಜಿಲ್ಲ ನೀನು.
ಬಾಬಡಿಕೆ.
ಈ ಕಡೆ ಹೆಂಗ್ ಬರ್ಬೇಕು?
ಗೊತ್ತಾಗ್ಬಿಡುತ್ತೆ, ನಿಮ್ಮ ಹಲ್ಲುಗಳ ಡಾಕ್ಟರ್ ನಾನು.
ಅದಕ್ಕೆ ಹಾಕಿರೋದು ಅಲ್ಲಿ ವೈಟ್ ಫೋಟೋ.
ಹಂಗಿರ್ಬೇಕು, ಉಜಾಲ ಉಜಾಲ ವೈಟ್ ಅದು.
ಹಾ, ಏನಾಗಲ್ಲ ಏನಾಗಲ್ಲ, ಬರ್ರಿ.
ಏಮೆ?
దీంట్లో బాగుంటుంది, దీంట్లో బాగుంటుంది.
ದಾಂಟ್ಲ ಬರುತ್ತೆ.
ಹೇ, ಹೂ ಅಂತ.
ಏ.
ಕೇನ ಚೇನ.
ಅಷ್ಟು ಓಪನ್ ಮಾಡಿದ್ರೆ ಹೆಂಗಾಗುತ್ತೆ? ಹಿಂಗ್ ಇಟ್ಕೊ ಹಿಂಗೆ. ಹಿಂಗ್ ಇಟ್ಕೊ ಹಿಂಗೆ. ಇದು ಮೂರು ಮಾತ್ರ. ಹಾ, ಬಾಯಲ್ಲಿ ಇಟ್ಕೊ.
ಅನ್ನು.
ಹಾ, ಹೆಲ್ತಿಯಾಗಿದೆಯಾ ತಗೋ. ಅಷ್ಟು ಬಾಯಿ ತೆಗಿಬೇಕು ನಾವು.
ಅನ್ನು ಮೇಲೆ.
ನಾರ್ಮಲ್ ಸ್ಟೈಲು, ನಾನು ಕರೆಕ್ಟ್.
ನೀವೆಲ್ಲ ನಾರ್ಮಲ್.
ಅನ್ನ ನೋಡಿ, ತಿನ್ಸ್ ಫಸ್ಟ್ ಅಲ್ಲಿ.
ಏ.
ಅಲ್ಲ, ಒಂದೊಂದು ಬಿಟ್ಟು ಬಿಟ್ರೆ
ಮಕ್ಕಕ್ಕೆ ಹಿಂಗ್ ಹಾಕ್ಬಿಡ್ತಾರೆ.
ಹಿಂಗೆ ಹೋಗ್ಬಿಟ್ರೆ ಅಲ್ಲಿ.
ತಿನ್ಬೇಕ ಮಕ್ಕ ಕೊಟ್ಬಿಡ್ತಾರೆ ಹಿಂಗೆ.
ತಗೋ.
ಹಿಂಗೆ ಸರಿ, ಹಿಂಗೆ ಮೇಲೆ.
ಇವಾಗ ಇನ್ನೊಂದು ಸ್ಟೈಲಪ್ಪ ಇದು.
ಏ, ತಿನ್ಸಿ ಇವ್ರೆ, ಈ ಕಡೆ ನೋಡಿ.
ನೋಡಿಲ್ಲ ನೋಡಿಲ್ಲ.
ಕರೆಕ್ಟ್ ಇದು.
ಆಡ್ಬೇಕು. ಹಾಂ.
ಇರ್ಲಿ ಬಿಡಿ, ಬಂದಿದೆ.
ಅವಾಗಲೇ ಬಂತ, ಸಾಕು, ಒಂದೇ ಸ್ಟೈಲ್.
ಹಾಂ, ಓಕೆ ಇವರೇ, ಹೋಗಿ. ಇಲ್ಲ, ಹೋಗಿ, ಪರವಾಗಿಲ್ಲ, ಹೋಗಿ.
ಇವ್ರು ಹಿಂಗೆ ಡೈರೆಕ್ಟ್.
ಯಾವ ಥರ ಸ್ಟೈಲ್ ತೋರ್ಬೇಕು
ಇವ್ರಿಗೆ ತೋರಿಸ್ಬೇಕು, ಸ್ಟೈಲ್ ತೋರಿಸ್ಬೇಕು.
ಮತ್ತೆ ಎಲ್ಲ ಇರ್ಬೇಕು.
ಗೊತ್ತಿಲ್ಲ ಯಾವ್ದು ಮಕ್ಕಳೇ, ಯಾವ್ದು ಬೇರೆ ಥರ ಸ್ಟೈಲ್.
ಯಾವ್ದ್ರಲ್ಲ?
ನೆಕ್ಸ್ಟ್ ಹೇಳ ಹಿಂಗ.
ಮೇಲ ಕೆಳಗ?
ಅದಾಯ್ತಲ್ಲ, ಅದಾಯ್ತು.
ಮೇಲೆ ಮೇಲೆ.
ಬೇರೆ ಮೇಲೆ ಇದೆಯಾ?
ಮೇಲಿದೆ ಇವಾಗ. ಮೇಲಿದೆ.
ಹಿಂಗೆ ಇದೆಯಾ?
ಕಾಂಪೌಂಡ್.
ಬಾ ಈ ಕಡೆ ಬಾ ರಜೆ ನೀನು.
ಇರಿ ಒಂದು ಸೆಕೆಂಡ್.
ಸ್ಟೈಲ್ಸ್ ಎಲ್ಲ ಆಗೋಯ್ತು.
ಹೊಸ್ದಾಗಿ ಕಂಡು ಹಿಡೀರಿ ಬೇರೆದು.
ಎರಡು ಕಾಲ ಕೈ ಮೇಲೆ. ಒಂದು ನಿಮಿಷ, ಒಂದು ನಿಮಿಷ, ಫೋಟೋಗೆ.
ತೊಂದರೆ ಪರವಾಗಿಲ್ಲ, ಬನ್ನಿ. ನಿಮ್ಗೆ ಇಬ್ರು ಮಿಕ್ಕಿರೋದು. ಶಿಲ್ಪ ಬನ್ನಿ. ಅಲ್ಲ, ತಿನ್ಸ್ಬಿಡ್ತೀನಿ. ಹಾಂ, ಇಟ್ಕೋ.
ರಜೆ ಮೇಡಮ್,
ಬರ.
ರಜಾಕ ಮೇಲೆ ಹೋಗ್ಬೇಕು ನೀವು.
ನೀನ್ ಮೇಲೆ ಮೇಲೆ.
ನೋಡಮ್ಮ. ಹಾ, ನೋಡಿ ಈಗ.
ಏನಿಲ್ಲ.
ಈಗ ನೋಡಿ ರಜಾಕ
ಹ್ಞೂ ಹ್ಞೂ ನೀರಜ್ ಮುನ್ನ.
ಚೆನ್ನಾಗಿದೆಯಲ್ಲ?
ಓಕೆ.
ಮೂಡೆ.
ಏಯ್ ಏ, ಇರ್ಲಿ ಇರ್ಲಿ.
ಇಲ್ಲ ಇಲ್ಲ, ಹೋಯ್ತು,
ರಿಸರ್ವ್ ಇದೆ.
ಅದು ಬಿದ್ದೋಗುತ್ತೆ.
ಇನ್ನೂ ಇದೆ.
ಹ್ಯಾಪಿ ಡೇಸ್ ಅಷ್ಟೇ ಇದೆಲ್ಲ.
ನಿನಗೇನ್ ತಗ, ನೀ ಸಣ್ಣ ಹುಡುಗ ನೀನು.
ಸಾಕಿರೋ ಒಂದು
ಇದು ಅದೇನಂತಾರ, ಕಲ್ಲು ತಿಂದು ಕರಗ್ತಾರ.
ಹೋಗಿ ಮುನ್ನ.
ಕಲ್ಲು.
ನೀನ್ ಯಾವ ವಾರ ಸರಿಯಪ್ಪ.
ತಗೋ.
ಹಾ, ಇದು ಒಂಥರ ಎಲ್ ಬಿಟ್ಟಂಗೆ ಇದು.
ಅಪ್ಪೆಗಳು.
ಓ
ಚಿಕನ್ದಾಗ ಎಲ್ ಬರುತ್ತಲ್ಲ ಹಂಗದು.
ಇಂದ.
ಆಯ್ತಲ್ಲ.
ಪಾಪ ಮಿಸ್ಟರ್ ಹರೀಶ್ ಎಲ್ಲಾರಪ್ಪ.
ಹ್ಞೂ,
ತಡಿ ತಡಿ.
ಯಾವ್ದು? ಹಾಂ, ಚಾಕ್ಲೇಟು. ಬಾ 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 ಬಾ.
ಚಾಕ್ಲೇಟ್.
ಈಗ
ಬಾಯಿಗೆ ಇಟ್ಕೋ.
ಏ ಜುಟ್ಟು వేసుకున్నా ಉಪೇಂದ್ರ ಕಟ್ ರೈ ಜುಟ್ಟು ರೈ.
Once more happy birthday sir.
Thank you.
ಜುಟ್ಟು ರಾಣಿ ಎಸ್ತ
ಪಕ್.
ಹರೀಶಣ್ಣ ಬಗ್ಬೇಕಷ್ಟೇ ಇವಾಗ.
ನಮ್ಮ ಪ್ರಗತಿ ಹರೀಶ್ ಅವರು.
ಕೆಳಗೆ ನಿಂತ್ರ ಸಾಕು ಹರೀಶ್.
ಬಗ್ಗಿದ್ರೆ ಸಾಕು ಹರೀಶಣ್ಣ.
ಪ್ರಗತಿ ಹರೀಶ್.
ನನ್ನಪ್ಪ ಪ್ರಗತಿ ಹರೀಶ್, ಈಶ್ವರಿ ಹರೀಶ್.
Second happy birthday.
ಅಂಗಲ್.
Thank you.
ಮಾಡಿದೆ.
ಮಾಡೋದು ನಾರ್ಮಲ್ಲು, ಕರೆಕ್ಟ್ ಸ್ಟೈಲ್ ಕಟ್ ಮಾಡ್ಬೇಕು. ಇಟ್ಕೋಬೇಕು ನೋಡ ಕೈಗೆ.
ಕರಾಟೆ ಸ್ಟೈಲ್.
ಇಲ್ಲಿ ನೋಡು, ಹಿಂಗೆ ಹಿಂಗೆ ಸ್ಟೈಲ್ ನೋಡು.
ಅಣ್ಣ, ಸ್ವಲ್ಪ ಕಟ್ ಮೇಲೆ. ಇಲ್ಲಿ ನೋಡಿ ಅಣ್ಣ.
ಕರೆಕ್ಟ್ ಸ್ಟೈಲಲ್ಲಿ.
ಕರಾಟೆ ಸ್ಟೈಲ್ ಅದು.
ದೊಡ್ಡ.
ಕರಾಟೆ ಸ್ಟೈಲ್.
ತಿನ್ನೋದವ್ರೆ.
ನಾನೇ ತಿನ್ಬೇಕಾ?
ನೀವಾಗ ತಿನ್ನೋದೇ ಕರಾಟೆ ಸ್ಟೈಲ್.
ಸರ್ ನೋಡಿ ಸರ್, ಅಣ್ಣ ನೋಡಿ. ನೋಡಿಲ್ಲ ನೀವು. ಇನ್ನೊಂದ್ಸಲ ಬರ್ಸಿ.
ಹಂಗೆ ತಿನ್ಸಿ ಸರ್.
ಅಣ್ಣ, ಫೋಟೋ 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 ಬರೀ ಫೋಟೋ.
ತೆಗೆದು ಬಿಡು.
ಏಯ್, ಚಿಕ್ಕ ಚಿಕ್ಕ ಬಾಯಿ ಹೋಗ್ತಾ ಸಾಕು. ಯಾರ್ದಾಗಿದೆ ಅವ್ರು ಒಂದ್ ಕಡೆ ಹಿಂದೆ ಹಿಂದೆ ಹೋಗ್ಬಿಡಿ, ಬೇರೆ ಮುಂದೆ ಬಿಡಿ.
ಹಾಂ ಆಯ್ತು, ಸಾಕು ಸಾಕು ಸಾಕು.
ಎಳ್ಕೋಬೇಕು ಅಲ್ಲಲ್ಲೇ.
ಆನ್ ಹಂಗೆ ಆನ್.
ವ್ಯಕ್ತಿಗಳು ಬಾರಿ ವಿಶ್ವಾಸ ಒಳ್ಳೆ ಆರೋಗ್ಯ ಆಯುಷ್ಯ
ಇದು ಹೆಚ್ಚಿನ ಶಕ್ತಿ ಕೊಡಿ.
ಇದು ನೀವು ಅಷ್ಟೇ ನಾನು.
ಅಪ್ಪ ಅದಿಲ್ಲ,
ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಒಳ್ಳೇದು ಮಾಡಿ sir. Thank you so much sir. ಅಲ್ಲ, ಸ್ವಲ್ಪ
ಎಲ್ಲರೂ
ಸರ್ ಬನ್ನಿ ಸರ್, ಹೀರೋಗಳು ಹೀರೋಗಳು ತುಂಬಾ ಸಪೋರ್ಟ್ ಇದೆ ಸರ್. ನಮ್ಮ ಬನ್ನಿ ಸರ್, ನಮ್ಮ ಚೆನ್ನೈಯಲ್ಲಿ ಡಾನ್ ಸರ್, ಕರಾಟೆ ಕಿಂಗ್ ಇವರು. ತುಂಬಾ ದೊಡ್ಡ ವ್ಯಕ್ತಿ ಸರ್. ನಮಗೆ ಸೀನಿಯರ್ ಮಾಸ್ಟರ್, ನಮ್ಮ ಮಾಸ್ಟರ್ ಸರ್ ಮಾಡ್ತಾ ತುಂಬಾ ಒಳ್ಳೆ ಮಾಸ್ಟರ್ ಚೆನ್ನೈಯಲ್ಲಿ.
ಏ ಬೇಡ ಬಿಡಿ.
ಫೋಟೋ ತಗೊಳ್ಳಿ ಸರ್ ಹಾಗೆ.
ನೀವು ಹಿಂದೆಯಿಂದ ತಗೊಳ್ರಿ, ಲಾಂಗ್ ಶಾಟ್ ತಗೊಬೇಕು ತಾನೆ?
ಹಾ, ಅಲ್ಲಲ್ಲ. ಇಲ್ಲ, ಅದು ಇದು ತಾವುಗೆ ತಗೊಂಡಿದ್ದು.
ವಿಡಿಯೋ ಅಲ್ಲಿಂದ ತಗೊಳ್ರಿ.
Sir, parents ಎಲ್ಲ allowed here, please.
ಇಲ್ಲ, ಓಕೆ ಓಕೆ.
ಈ ಕಡೆ
ಸರ್, ಒಂದು ನಿಮಿಷ ಹಂಗೆ ಇರಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.